ಕುಶಾಲನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮ ಶಾಲೆಯ ಆವರಣದಲ್ಲಿ ನಡೆಯಿತು. ದೀಪ ಬೆಳಗಿಸಿ ಸದಸ್ಯತ್ವ ಪುಸ್ತಕವನ್ನು ಅನಾವರಣ ಮಾಡುವ ಮೂಲಕ ಸಂಘದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ನಿವೃತ್ತ ಶಿಕ್ಷಕ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಂಘದ ಗೌರವಾಧ್ಯಕ್ಷ ನಜೀರ್ ಅಹಮದ್, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆಯಾಗಿ ಅನೇಕ ವಿದ್ಯಾರ್ಥಿಗಳ ಸಾಧನೆಯ ಮೆಟ್ಟಿಲಾಗಿದೆ. ಹಲವು ದಶಕಗಳ ಇತಿಹಾಸವಿರುವ ಈ ಶಾಲೆ ಕೊಡಗು ಜಿಲ್ಲೆಯಲ್ಲೇ ಅತ್ಯಂತ ಹಿರಿಯ ಶಾಲೆಯಾಗಿದೆ ಎಂದರು. ಶಾಲೆಯ ಅಭಿವೃದ್ಧಿಗೆ ಪಣತೊಟ್ಟಿರುವ ಹಳೆ ವಿದ್ಯಾರ್ಥಿಗಳ ಕಾರ್ಯ ಶ್ಲಾಘನೀಯವೆಂದರು.
ನಾನು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಒಂದು ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದೆ. ಆ ಶಾಲೆಯ ವಜ್ರ ಮಹೋತ್ಸವವನ್ನು ಈ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಮಾಡುವುದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಅಂಥೇಳಿ ಹೇಳುವಾಗ ನನಗಾಗುತ್ತೆ, ನಮ್ಮ ಶಾಲೆಯಲ್ಲಿ ನಾನು ಕಲಿತಂಥ ಶಾಲೆ, ಕಲಿಸಿದಂಥ ಶಾಲೆ, ನಾನು ಕಲಿತದ್ದು ಎಂಟು ವರ್ಷ, ಒಂದರಿಂದ ಎಂಟನೇ ತರಗತಿವರೆಗೆ ನಾನು ಕಲಿಸಿದ್ದು ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಇಪ್ಪತ್ತೆರಡು ವರ್ಷಗಳ ಕಾಲ ಈ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದೆ. ಹಾಗಾಗಿ ಇಲ್ಲಿ ನನ್ನ ಹಳೆ ವಿದ್ಯಾರ್ಥಿಗಳು ಅನೇಕರಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಆಶೀರ್ವಾದವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈಗ ಏನು ನೋಂದಣಿ ಕಾರ್ಯಕ್ರಮ ಪ್ರಾರಂಭ ಆಗಿದೆಯೋ ಅದು ಮುಂದುವರಿಸಿ ಆದಷ್ಟು ಬೇಗ ಒಂದು ದಿನಾಂಕವನ್ನು ಮೊದಲು ಮುಂದಿನ ಸಭೆಯಲ್ಲಿ ತೀರ್ಮಾನ ಮಾಡಿಕೊಳ್ಳಿ, ಯಾವ ದಿನಾಂಕ ಶತಮಾನೋತ್ಸವವನ್ನು ಮಾಡಬೇಕು ಅಂತೇಳಿ. ದಯವಿಟ್ಟು ಕಾಫಿ ಕುಡಿತೇವೆ.
ನಿವೃತ್ತ ಮುಖ್ಯ ಶಿಕ್ಷಕ ಅಪ್ಪಣ್ಣ ಮಾತನಾಡಿ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವ ಮೂಲಕ ಅಕ್ಷರದ ಅರಿವು ಮೂಡಿಸಿರುವ ಶಾಲೆಯ ಅಭಿವೃದ್ಧಿಗೆ ಹಿರಿಯ ವಿದ್ಯಾರ್ಥಿಗಳು ಸಂಘಟಿತರಾಗಿರುವುದು ಉತ್ತಮ ಬೆಳವಣಿಗೆ ಎಂದರು. ಈಗಾಗಲೇ ಸಂಘದ ಸದಸ್ಯತ್ವ ಕಾರ್ಯ ಪ್ರಗತಿಯಲ್ಲಿದ್ದು, ಹಳೆ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡು ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ತಂದೆ ಅವರು ಕೂಡ ಎಲ್ಲ ವಿಧದ ಸಹಾಯ ಸಹಕಾರಗಳನ್ನಿಟ್ಟು ನಾವು ಇದು ಮಾಡಿದ್ದೇವೆ. ಈಗ ನೀವು ಹಳೆ ವಿದ್ಯಾರ್ಥಿ ಸಂಘದ ಒಂದು ಸಂಘಟನೆಯನ್ನು ಮಾಡಿ ಆರು ಕೋಟಿಯ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದು ಅಂತ ಹೇಳುವಾಗ ನನಗೆ ಅದೆಷ್ಟು ಸಂತೋಷ, ಆನಂದ ಆಗ್ತದೆ. ಅದನ್ನೊಮ್ಮೆ ಕಣ್ಣಾರೆ ನಾನು ನೋಡಬೇಕು. ಅದರ ಅದಕ್ಕೆ ನೀವೆಲ್ಲ ಸೊಂಟ ಕಟ್ಟಿ ನಿಂತು ನಿಮ್ಮ ಸ್ವಲ್ಪ ಸಮಯವನ್ನು ಅದಕ್ಕಾಗಿ ಮೀಸಲಿಟ್ಟು ಸಹಕರಿಸಬೇಕು. ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ನಿಂತು ಸಹಕರಿಸಿ ಅದನ್ನು ನಾವೆಲ್ಲ ಕಣ್ಣು ಮುಚ್ಚುವ ಮೊದಲು ಅದನ್ನು ಒಂದು ಕಾಲದಲ್ಲಿ ಕುಶಾಲನಗರ ಶಾಲೆ ಕರ್ನಾಟಕದಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳ ಪ್ರೈಮರಿ ಶಾಲೆ ಹೇಳೋದು ಅತ್ಯಂತ ದೊಡ್ಡ ಶಾಲೆ ಆಗಿತ್ತು. ಮೂವತ್ತಾರು ಶಿಕ್ಷಕರಿದ್ದರು ಆ ಕಾಲದಲ್ಲಿ. ಅಂತ ಒಂದು ಶಾಲೆಯಲ್ಲಿ ಒಂದು ಸಾರ್ವಜನಿಕ ಒಂದು ದೊಡ್ಡ ಕಟ್ಟಡವನ್ನು ನಿಲ್ಲಿಸಬೇಕು ಅಂತ ಹೇಳುವ ಅಭಿಪ್ರಾಯದಿಂದ ಹಳೆ ವಿದ್ಯಾರ್ಥಿಗಳು ಮುಂದಕ್ಕೆ ಬಂದಿದ್ದೀರಿ. ಆ ಸಂತೋಷ ನನಗೆ ಬಹಳ ಆಗ್ತದೆ. ನಾನು ಕಣ್ಣಾರೆ ಕಂಡು ಕಾಣಬೇಕು ನನ್ನ ಅವಧಿಯಲ್ಲಿ ಅಂತ ಬಯಸುತ್ತಾ, ನಿಮಗೆ ಈ ನೀವು ಮುಟ್ಟಿದ ಕಾರ್ಯ ಜಯಶೀಲವಾಗಿ ಇಲ್ಲಿನ ಎಲ್ಲ ಆಗಲೇ ಶ್ರೀಮಾನ್ ಅಧ್ಯಕ್ಷರು ಹೇಳಿದರು, ಇದು ಪಕ್ಷಾತೀತ, ಜಾತ್ಯತೀತ, ಹೀಗೆ ಯಾವುದೂ ಇಲ್ಲಿ ಸಂಬಂಧ ಇಲ್ಲದೆ ಬರೀ ಮಾನವೀಯತೆಯಿಂದ ನಡಿಬೇಕಾದ್ದು. ಎಲ್ಲರೂ ಸಹಕರಿಸಿ ಕಾರ್ಯ ಅದು ಅಭಿವೃದ್ಧಿಯಾಗಿ ಮುಂದಕ್ಕೆ ಅತಿ ಬೇಗ ನಮಗೆಲ್ಲ ಅದನ್ನು ಕಂಡು ಸಂತೋಷದಿಂದ ಈ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ವಿಪಿ ಶಶಿಧರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಬೇರೆ ಬೇರೆ ಹಳ್ಳಿಗಳಲ್ಲಿ ಶತಮಾನೋತ್ಸವ ಆಚರಣೆಗಳಾಯಿತು. ಹಳ್ಳಿಗಳಲ್ಲಿ ಆ ಊರಿನ ಬಗ್ಗೆ, ತಮ್ಮ ಶಾಲೆಯ ಬಗ್ಗೆ ಇದ್ದಂಥ ಅತೀವವಾದ ಅಭಿಮಾನ, ಭಾವನಾತ್ಮಕವಾದ ಸಂಬಂಧ, ಬಹುಶಃ ಈ ನಗರೀಕರಣದ ಪ್ರಭಾವ ಏನೋ ಗೊತ್ತಿಲ್ಲ, ನಮ್ಗೆ ಇಲ್ದ ಇಲ್ದಾಗಿದ್ದು ನಾವೆಲ್ಲರೂ ಕೂಡ ಅಪರಾಧಿ ಸ್ಥಾನದಲ್ಲಿ ನಿಲ್ಬೇಕಾಗ್ತದೆ. ಒಂದು ಆರಂಭ ಅಂತೂ ಆಗಿತ್ತು, ಒಂದು ಆರಂಭ ಕೆಲವು ಕಾರಣಗಳಿಗಾಗಿ ಸ್ಥಗಿತ ಆಯಿತು. ಸೊ ಬಹಳ ವಿದ್ಯುಕ್ತವಾಗಿ ಬಹಳ ದೊಡ್ಡ ದಾಪುಗಾಲಿಟ್ಟು ಇನ್ನು ಸರ್ಕಾರದ ಅನುದಾನ ಈ ಹಂತದಲ್ಲಿ ಏನಿದೆ ಅದಕ್ಕಿಂತ ಹೆಚ್ಚಿನ ಒಂದು ರೀತಿಯಲ್ಲಿ ಮುಂದುವರೆದಿದ್ವಿ. ಈ ಬಾರಿ ಒಂದು ವ್ಯವಸ್ಥಿತವಾಗಿ ವ್ಯವಸ್ಥಿತವಾಗಿ ಒಂದೊಂದು ಇದು ಕೂಡ ಪ್ರಜಾಸತ್ತಾತ್ಮಕವಾಗಿ ಒಂದು ಶತಮಾನೋತ್ಸವ ಆಚರಣೆ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ, ಪತ್ರಿಕಾ ಪ್ರಕಟಣೆಯನ್ನು ನೀಡಿ, ನಂತರ ಜಾಹೀರಾತನ್ನು ನೀಡೋದ್ರ ಮೂಲಕ ಈ ರೀತಿ ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ವಿ. ಈ ಸಂಬಂಧ ಸಮಿತಿ ರಚನೆ ಮಾಡುವಾಗೆ ಇಂಥ ನಿರ್ದಿಷ್ಟ ದಿನಾಂಕದಲ್ಲಿ ಸಭೆ ಕರಿತೀವಿ. ಆ ಸಭೆಯಲ್ಲಿ ಸಮಿತಿ ರಚನೆ ಮಾಡುವ ಸಂಬಂಧವಾಗಿ ಚರ್ಚಿಸಲಾಗುವುದು, ಎಲ್ಲ ಆಸಕ್ತರು ಕೂಡ ಬರಬೇಕು ಅಂತೇಳಿ ಅಲ್ಲಿ ಒಂದು ತೀರ್ಮಾನ ಮಾಡ್ತು. ಎಲ್ಲವೂ ಕೂಡ ಜನರ ಮಧ್ಯದಲ್ಲಿ ತೀರ್ಮಾನ ಆಗಿದೆ. ಜನರ ಮಧ್ಯದ ತೀರ್ಮಾನ ಅನುಸಾರವಾಗಿ ನನಗೊಂದು ಏನು ಜವಾಬ್ದಾರಿಯನ್ನು, ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ಕೊಟ್ಟರು ಮತ್ತು ಆ ನೇಮಕ ಪದಾಧಿಕಾರಿಗಳ ನೇಮಕಾತಿ ಮಾಡಿಕೊಳ್ಳುವ ಸಂಬಂಧ ಕೂಡ ಆ ಅಧಿಕಾರವನ್ನು ಪ್ರಾಪ್ತ ಆಯಿತು. ಅದಕ್ಕೆ ಸುದೀರ್ಘವಾಗಿ ಚರ್ಚೆ ಮಾಡಿ ವಿವಿಧ ಕ್ಷೇತ್ರಗಳು, ಪ್ರಾಂತ್ಯಗಳು, ನಮ್ಮ ಈ ಶಾಲೆಯಲ್ಲಿ ಕಲಿತವರು ಬಹುಶಃ ಆವರ್ತಿಯಿಂದ, ಬೇಲ್ಕುಪ್ಪೆಯಿಂದ, ಮರಡಿ ಊರಿಂದ, ಆ ಕಡೆ ಇನ್ನು ಮುತ್ತಿನ ಮುಳಸೋಗೆ, ಆರ್ನಳ್ಳಿ ಹೋಬಳಿ ಬಹುತೇಕ ಪ್ರದೇಶದಿಂದ ಸೇರಿದಾಗೆ ಇಲ್ಲಿ ಗುಡ್ಡೆ ಹೊಸೂರು ಮತ್ತು ಹತ್ತತ್ರ ನಂಜರಾಯಪಟ್ಟಣದವರೆಗೂ ಕೂಡ ಆರಂಗಿ ಈ ಪ್ರದೇಶದ ಕೂಡಿಗೆಯನ್ನು ಹೊರತುಪಡಿಸಿ ಇತ್ತೀಚಿನ ಈ ಕಡೆ ಪ್ರದೇಶಗಳೆಲ್ಲವೂ ಸೇರಿದಾಗೆ ಬಹುತೇಕ ಮಂದಿ ಈ ಶಾಲೆಯೇ ಏಕೈಕ ಕಲಿಕೆಯ ಕೇಂದ್ರವಾಗಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಆ ಪ್ರಾಂತ್ಯಗಳಿಗೂ ಕೂಡ ಒಂದು ಪ್ರಾತಿನಿಧ್ಯವನ್ನು ಕೊಡೋದ್ರ ಮೂಲಕ, ಮಹಿಳೆಯರಿಗೂ ಪ್ರಾತಿನಿಧ್ಯ ಕೊಡೋದ್ರ ಮೂಲಕ ಒಂದು ಇಪ್ಪತ್ತೊಂಬತ್ತು ಜನರ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. ಬಹಳ ದೊಡ್ಡ ಸಮಿತಿ ಅದು. ಆ ಸಮಿತಿಯಲ್ಲಿ ಈ ಊರಿಗೆ ಬೇರೆ ಬೇರೆ ರೀತಿಯಲ್ಲಿ ಸೇವೆ ಸಲ್ಲಿಸಿದವರು, ಈ ಊರನ್ನ ಪ್ರೀತಿಸುವವರು, ಇವರು ದೊಡ್ಡದಾಗಿ.
ನಿವೃತ್ತ ಶಿಕ್ಷಕ ನಜೀರ್ ಅಹಮದ್ ಅವರ ಸದಸ್ಯತ್ವವನ್ನು ನೋಂದಣಿ ಮಾಡುವ ಮೂಲಕ ನೋಂದಣಿ ಕಾರ್ಯಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲಾಯಿತು. ಇದೇ ಸಂದರ್ಭ ನಿವೃತ್ತ ಶಿಕ್ಷಕರಾದ ನಜೀರ್ ಅಹಮದ್, ಅಪ್ಪಣ್ಣ ಹಾಗೂ ಶಂಕರ್ ಶೆಟ್ಟಿ ಅವರನ್ನು ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭ ಹಿರಿಯ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷ ಎಂವಿ ನಾರಾಯಣ್, ಟಿಆರ್ ಶರವಣಕುಮಾರ್, ಪ್ರಧಾನ ಕಾರ್ಯದರ್ಶಿ ಆರ್ ಕೆ ನಾಗೇಂದ್ರ ಬಾಬು, ಕಾರ್ಯದರ್ಶಿ ಮೊಯ್ದೀನ್, ಸಹ ಕಾರ್ಯದರ್ಶಿ ಕೆಎನ್ ದೇವರಾಜ್, ಮಾಧ್ಯಮ ಕಾರ್ಯದರ್ಶಿ ಲೋಕೇಶ್ ಸಾಗರ್, ವನಿತಾ ಚಂದ್ರಮೋಹನ್, ಸಂಘಟನಾ ಕಾರ್ಯದರ್ಶಿ ಎಚ್ಎಂ ಚಂದ್ರು, ನಿರ್ದೇಶಕರಾದ V S Anand Kumar, B R Nagendra Prasad, Latha Nandakumar, Rajashekar, D V Rajesh, H T Vasanth, Jitupuri, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಚಂದನ್ ಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.